ಹಲಸಿನ ಹಣ್ಣಿನ ದೋಸೆ ತುಪ್ಪ ಚಟ್ನಿ ಜೊತೆಗೆ ತುಂಬ ಸ್ವಾದವಾಗಿರುತ್ತೆ. ಅದರ ಜೊತೆ ಫಿಲ್ಟರ್ ಕಾಫಿ. ಇದರ ರೆಸಿಪಿ ಸುಲಭ. ಹಲಸಿನ ಹಣ್ಣಿನ ದೋಸೆ ರೆಸಿಪಿ ನೋಡಿ. ಒಂದು ಕಪ್ ಅಕ್ಕಿ ನೆನೆಸಿ ಅದ್ರ ಜೊತೆಗೆ ಹಲಸಿನ ತೊಳೆ, ತೆಂಗಿನಕಾಯಿ, ಸ್ವಲ್ಪ ಸಿಹಿಗಾಗಿ ಬೆಲ್ಲ ಮತ್ತು ರುಚಿಗೆ ತಕ್ಕ ಉಪ್ಪು ಸೇರಿಸಿ ರುಬ್ಬಿ ಅರ್ಧ ಗಂಟೆ ಇಟ್ಟು ನಂತರ ದೋಸೆ ಮಾಡಿದರೆ ಆಯಿತು. ಆ ದೋಸೆ ಬಣ್ಣ ನೋಡಿ, ಹಲಸಿನ ಬಣ್ಣದ ದೋಸೆ ಆಗ್ತದೆ. ಅದಕ್ಕೆ ತುಪ್ಪ ಒಳ್ಳೆ ಕಾಂಬಿನೇಷನ್, ಮತ್ತು ಚಟ್ನಿ, ಸ್ವಲ್ಪ ಖಾರದ ಚಟ್ನಿ. ನೋಡಿ, ಒಂದು ತುಂಡು, ಒಂದು ದೋಸೆಯ ತುಂಡು ತಗೊಂಡು ತುಪ್ಪಕ್ಕದ್ದಿ ಬಾಯಲ್ಲಿಟ್ಕೊಳ್ಳಿ, ಅದ್ರ ರುಚಿನೇ ನೋಡಿ. ಇನ್ನೊಂದು ತು ಅದರ ನಂತರದಲ್ಲಿ ಇನ್ನೊಂದು ತುತ್ತು ತಿನ್ನಬೇಕಾದ್ರೆ ಇನ್ನೊಂದು ದೋಸೆ ತುಂಡು ತುಂಡನ್ನು ಚಟ್ನಿ ಜೊತೆಗೆ ಅದ್ದಿ ತಿನ್ನಿ. ಈ ರೀತಿ ದೋಸೆ, ಹಲಸಿನ ದೋಸೆ ತಿನ್ಕೊತ ಜೊತೆಗೆ ಸ್ಟ್ರಾಂಗ್ ಕಾಫಿ ಕುಟ್ಕರಿಸ್ತಾ ಇದ್ದರೆ ಎರಡು ದೋಸೆ ನೀವು ಸಲೀಸಾಗಿ ತಿನ್ಬೋದು. ಇದು ಸಿಹಿ ದೋಸೆಯ ರೆಸಿಪಿ. ಇದು ಇದರಲ್ಲಿ ಕೆಲವರು ಸಿಹಿ ಇಲ್ಲದೇನೂ ಮಾಡ್ತಾರೆ, ಆದರೆ ಸಿಹಿ ಇದ್ದರೆ ಮಾತ್ರ ಇದಕ್ಕೆ ಹೆಚ್ಚು ರುಚಿ. ಆಮೇಲೆ ಇದನ್ನು ಹೆಚ್ಚು ಬಳಸ್ತಾರೆ, ಹೆಚ್ಚು ಜನಗಳು ಇಷ್ಟಪಟ್ಟು ತಿಂತಾರೆ.
ಆಯ್ತು ಅಂತ ಹೇಳಿದ್ರೆ ಏನು ಕೇಳಿಸೋದಿಲ್ಲ ಕಿವಿ.
ನನಗಂತೂ ಹಲಸಿನ ಹಣ್ಣಿನ ದೋಸೆ, ಇಡ್ಲಿ ಭಾಳ ಇಷ್ಟ.
ಮೂರು ಸರಿ ಹೇಳಾಯ್ತು
ನಿನ್ನೆ ನೀವು ನೋಡಿದ್ರಲ್ಲ, ನಾವು ತಂದ ಹಲಸಿನ ಹಣ್ಣನ್ನು
ನೋಡು ನೋಡು,
ರೇಡಿಯೋ ಸರಿ ಮಾಡಿಸು ಫಸ್ಟ್.
ಕೊಯ್ದು ತೊಳೆ ಎಲ್ಲ ತೆಗೆದಿದ್ವಲ್ಲ, ಅದೇ ಹಲಸಿನ ಹಣ್ಣಿನ ದೋಸೆ.
ರೇಡಿಯೋ ಸರಿ ಇದೆ ನಮ್ದು. ಅವನು ಅವನ್ ನೆಟ್ಟಿಗೆ ಮಾಡಿ ಇಟ್ಕೊಂಡು ಒಂದು ಇಪ್ಪತ್ತು ಫೋನ್ ಮಾಡ್ತಾನೆ, ಸಣ್ಣ ಸಣ್ಣದಿಗೆ ಇಪ್ಪತ್ತು ಫೋನ್ ಮಾಡ್ತಾನೆ.
ತುಪ್ಪ ನಾವು ಮನೆಯಲ್ಲೇ ಬೆಣ್ಣೆ ತಂದು ಕಾಯಿಸಿ ಮಾಡಿದಂಥ ತುಪ್ಪ.
ಮತ್ತೆ ಅಲ್ಲಿ ಯಾರಾದ್ರೂ ಯಾವ್ದಾದ್ರು ಗೌರ್ಮೆಂಟ್ ವ್ಯಾನ್ ಬರಂಗಿಲ್ಲ, ಆಪ್ಕೋ ಆನ ಪಡೇಗ, ಆಪ್ಕೋ ಆನ ಪಡೇಗ.
ಹಾಗಾಗಿ ಇದು ಸ್ವಾದಿಷ್ಟವಾದಂಥ ತುಪ್ಪ. ಬಿಸಿ ಬಿಸಿ ಹಲಸಿನ ಹಣ್ಣಿನ ಸಿಹಿ ದೋಸೆ, ಮನೆಯಲ್ಲೇ ಮಾಡಿದ ತುಪ್ಪ, Kothas coffee, strong filter coffee ಮತ್ತು ಕಾಯಿ ಚಟ್ನಿ. ಇದು ಒಂದು ಒಳ್ಳೆಯ ಒಂದು ಬ್ರೇಕ್ಫಾಸ್ಟ್ ಆಗುತ್ತೆ.
ನನಗೆ ಫೋನ್ ಮಾಡ್ತಾರೆ ನೋಡಿ, ಏನಂತ ಕೇಳ.
ಇದು ಹಲಸಿನ ಹಣ್ಣಿನ ಸೀಸನ್ ಇರೋಲ್ಲಿ ಮಾತ್ರ ಈ ರೀತಿಯ ಹಲಸಿನ ಹಣ್ಣಿನ ದೋಸೆಗಳನ್ನು ಮಾಡ್ಬೋದು.
ನನಗೆ ಫೋನ್ ಮಾಡ್ತಾ ಇದ್ದಾರೆ, ಏನು ಕೇಳು ಅಂದೆ. ಅನಿಲ್.
ಮಲೆನಾಡಿನಲ್ಲಿ ಒಂದು ಕಾಲದಲ್ಲಿ ಇದು ಹೆಚ್ಚು ಎಲ್ಲ ಮನೆಗಳಲ್ಲಿ ಮಾಡ್ತಿದ್ರು. ಮನೆಗೂ ಒಂದು ಎರಡು ಹಲಸಿನ ಮರಗಳಿರ್ತಿತ್ತು.
ಕೇಳು, ಸಿಗ್ತಾ ಕೇಳು ಅವನಿಗೆ.
ಆಮೇಲೆ ಬೇರೆ ತಿಂಡಿಗಳು ಕಡಿಮೆ.
ಸಿಗ್ತಾರೆ ದೇವರಾಜನ ತಗೊಂಡೋಗಿ ಕೊಟ್ರೆ
ಅಲ್ಲ, ಇನ್ನೊಂದ್ಸರಿ ಕೇಳು ಅವನಿಗೆ, ಸಿಗ್ತಾ ಕೇಳು.
ರೀತಿ ನಾವು ಬೆಳೆದಂಥ ಅಕ್ಕಿಯನ್ನೇ ಬಳಸಿ ಮಾಡುವಂಥ ತಿಂಡಿಗಳು
ಅವ್ನು ಕೇಳ್ದಂಗೆ ನಾವು ಕೇಳ್ಬೇಕು.
ಬಿಡು.
ಬೆಳಗಿನ ತಿಂಡಿಗಳಾಗ್ತಿತ್ತು. ಅದ್ರ ಜೊತೆಗೆ ಹಣ್ಣನ್ನು ಸೇರಿಸಿ ಮಾಡ್ತಾ ಇರೋದ್ರಿಂದ ಮತ್ತು ಇದೇ ರೀತಿ ಸೌತೆಕಾಯಿ ಹಾಕಿ ದೋಸೆ ಮಾಡುವಂಥದ್ದು ಕೂಡ ಇದೆ,
ರೇಡಿಯೋ ವಾಲ್ಯೂಮ್ ಪೂರ್ತಿ ಸಣ್ಣಕ್ಕೆ ಮಾಡಿ ಇಟ್ಕೊಂಡ್ಯಾರ ಅಷ್ಟೇ. ಹಲೋ अनिल जी, कब का भेज दिया ना आपका रेडियो काम नहीं कर रहा है।
ಅವ್ರು ಇನ್ನೊಂದು ಬೇಕಾನ ಕೇಳು.
ಸಿಹಿ ದೋಸೆ ಇದೆ, ಬೆಲ್ಲ ಸಿಹಿ ದೋಸೆ ಇದೆ.
देखो आपका।
ಹೀಗೆ ತರಹವಾರಿ ತಿಂಡಿಗಳನ್ನು ನಾವು ಮಲೆನಾಡಲ್ಲಿ ಮಾಡ್ತೇವೆ. ಆದರೆ ಕಾಲ ಬದಲಾಗಿದೆ, ಬೇರೆ ಬೇರೆ ತಿಂಡಿಗಳೆಲ್ಲ ಬಂದಿದೆ. ಈಗಿನ ಮಕ್ಕಳುಗಳು ಕೂಡ ಇಂತಹ ದೇಸಿ ತಿಂಡಿಗಳನ್ನು ಹೆಚ್ಚು ಇಷ್ಟಪಡಲ್ಲ.
ಇನ್ನೊಂದು ಬೇಕಾ ಕೇಳು.
ಆದರೆ ಅವರಿಗೆ ಇದರ ರುಚಿ ಗೊತ್ತಿಲ್ಲ. ಇದು ನಮ್ಮ ತಲೆಮಾರಿನ ಮಲೆನಾಡಿನ ಬೆಳಗಿನ ಉಪಹಾರ ಆಗಿದೆ.
ಏನಂತೆ?
ಇನ್ನು ಏಳು.